ಕನ್ನಡ ರಾಜ್ಯದ ಒಂದು ಸಿಂಬಲ್ ನಾನು ಎದೆ ಮೇಲೆ ಹಾಕೊಂಡು ಇಡೀ ಜಗತ್ತು ಸುತ್ತಾ ಇದ್ದೀನಿ. ನಾನೊಬ್ಬ ಕನ್ನಡ ಪ್ರಚಾರಕ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸುಮ್ಮನೆ ಇದು ಒಂದು ಶೋಕಿಗೆ ಹಾಕ್ಕೊಂಡಿರೋದು ಅಥವಾ ಯಾರೋ ನನ್ನ ಗುರುತಿಸ್ಲಿ ನಮ್ಮಲ್ಲಿ, ಆ್ಯಕ್ಚುಲಿ ನಾನು ಲೋಕಲಿ ಹಾಕೊಳ್ಳೋದಿಲ್ಲ ಇದನ್ನು, ಇಲ್ಲಿಂದ ಕಾಲು ಹೊರಗಡೆ ಇಟ್ಟಾಗ ಹಾಕೋತೀನಿ. ಯಾಕಂದರೆ ಎಷ್ಟೋ ಜಗತ್ತು ನಮ್ಮ ದೇಶದಲ್ಲಿ ಎಷ್ಟೋ ಜನಕ್ಕೆ ಕನ್ನಡ ಕರ್ನಾಟಕದ ಬಗ್ಗೆ ಗೊತ್ತಿಲ್ಲ, ಹೊರದೇಶದಲ್ಲಂತೂ ಗೊತ್ತೇ ಇಲ್ಲ. ಕರ್ನಾಟಕ ಎಲ್ಲಿದೆ ಅಂತ ಕೇಳ್ತಾರೆ. ಎಲ್ಲೋ ಕೆಲವು ಜನಗಳಿಗೆ ಇಂಗ್ಲೀಷ್ ಬರೋರಿಗೆ, I T ಸೆಕ್ಟರ್ಲಿರೋರಿಗೆ ಬ್ಯಾಂಗ್ಳೂರು ಗೊತ್ತು. ಅದು ಬಿಟ್ಟರೆ ಡೆಲ್ಲಿ, ಮುಂಬೈ ಎರಡೇ ಮಾತು ಹೇಳೋದು ಫಾರ್ ಫಾರಿನ್ ಕಂಟ್ರೀಸಲ್ಲಿ. ಅಥವಾ ಅಮಿತಾಬ್ ಬಚ್ಚನ್, ಅಮಿ ಅಮೀರ್ ಖಾನ್, ಇತ್ತೀಚೆಗೆ ಸ್ವಲ್ಪ ಸೌತ್ ಇಂಡಿಯನ್ ಫಿಲ್ಮ್ಸು ಪಾಪ್ಯುಲರ್ ಆಗ್ತದೆ ಆಫ್ರಿಕಲೆಲ್ಲ, ಸ್ವಲ್ಪ ಕ ಈ ಲೋಕಲ್ ಹೆಸರುಗಳು ಕೇಳ್ಪಡ್ತಾ ಇದೆ.
ರಾಮ್ ಚರಣ್ ಅವ್ರ ಬಗ್ಗೆ
ರಾಮ್ ಚ ಹಾಂ ರಾಮ್ ಚರಣ್ ಮತ್ತು ಪ್ರಭಾಸ್ ಸ್ವಲ್ಪ ಪಾಪ್ಯುಲರ್ ಆಗ್ತಾಯಿದ್ದಾರೆ. ಸೊ ಈ ಥರ ಸಂದರ್ಭದಲ್ಲಿ ನಮ್ಮ ಎಲ್ಲರ ಧರ್ಮ, ಈಗ ನಾನು ಯಾಕೆ ಕನ್ನಡ ಬಾವುಟ ಹಾಕೊಂಡು ಅಪ್ಪಟ ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಭಾಷಾಭಿಮಾನ ಹೆಚ್ಚಾಗಿದ್ದು ನಾನು ಬೇರೆ ದೇಶನ ವಿಸಿಟ್ ಮಾಡಿದಾಗ. ಚೈನಾ ದೇಶದಲ್ಲಿ ಎಲ್ಲೂ ಇಡೀ ದೇಶದಲ್ಲಿ ಒಂದೇ ಒಂದು ಇಂಗ್ಲೀಷ್ ಬೋರ್ಡು ನಿಮಗೆ ಕಾಣಲ್ಲ. ಇವತ್ತು ನಾವು ಕನ್ನಡ ಹೋಟ್ಲಿಗೆ ಹೋಗಿ ಕೂತ್ಕೊಂಡು ಮೆನು ಕೇಳಿದ್ರೆ ಕರ್ನಾಟಕದಲ್ಲಿ ಇಂಗ್ಲೀಷಲ್ಲಿ ಮೆನು ಕೊಡ್ತಾರೆ. ಇದು ಬಹಳ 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 ಪ್ರಾಬ್ಲಮ್ಯಾಟಿಕ್ ಅಂತ ನನ್ನ ನನ್ನ ಅಭಿಪ್ರಾಯ. ಇವತ್ತು ನಮಗೆಲ್ಲ ಊಟ ತಿಂಡಿ ಪ್ರತಿಯೊಂದು ಪ್ರಾಡಕ್ಟ್ ಪ್ಯಾಕ್ ಮೇಲೂ ಕೂಡ ಆಂಗ್ಲ ಭಾಷೆಯ ಬಳಕೆ ಆಗ್ತದೆ. ಯಾಕೆ ನಮ್ಮ ಭಾಷೆ ಯಾಕೆ ಬಳಕೆ ಆಗ್ತಾಯಿಲ್ಲ? ನಾವು ನಮ್ಮ ಭಾಷೆನ ಬಳಸಬೇಕು. ಚೈನಾ ದೇಶದವರು ನೈನ್ಟೀನ್ ಟ್ರಿಲಿಯನ್ ಡಾಲರ್ ಎಕನಾಮಿ ಅಂದರೆ ನಮ್ಮದು ತ್ರೀ ಟ್ರಿಲಿಯನ್ ಡಾಲರ್ ಎಕನಾಮಿ, ನಮಗಿಂತ ಹತ್ತು ಐದಾರು ಪಟ್ಟು ಎಕನಾಮಿಲಿ ಮುಂದೆ ಇರೋರು ಕೂಡ ಆಂಗ್ಲ ಭಾಷೆ ಮೊರೆ ಹೋಗಿಲ್ಲ, ಅವ್ರ ಸ್ವಂತ ಭಾಷೆಯ ಮೊರೆ ಹೋಗಿದ್ದಾರೆ. ಗೂಗಲ್ ಅವ್ರನ್ನ ದೂರ ಇಟ್ಟರು ಬೇಕಾಗಿಲ್ಲ, ನಾನೇ ಮಾಡ್ತೀನಿ ಬಿಡೋ ಗುರು ಅಂತ ಹೊಸ ಸಾಫ್ಟ್ವೇರ್ನ ಮಾಡುವಂಥ ಕೆಪಾಸಿಟಿ ಇರೋರು. Six hundred kilometres per hour ಟ್ರೈನಲ್ಲಿ ಹೋಗೋರು. ಅವ್ರ ಟೆಕ್ನಾಲಜಿ ಎಲ್ಲೋ ಇದ್ದಾರೆ, ಬಟ್ ಸ್ಟಿಲ್ ಅವ್ರ ಭಾಷೆ ಬಿಟ್ಕೊಟ್ಟಿಲ್ಲ, ಅವ್ರ ಮಾ ಅವ್ರ ನೆಲ ಬಿಟ್ಕೊಟ್ಟಿಲ್ಲ. ಚೈನೀಸ್ ಅನ್ನೋದಕ್ಕೆ ಅವ್ರಿಗೆ ಬಹಳ ಪ್ರೌಡ್, ಒಂದು ಪ್ರೌಡ್ ಫೀಲಿಂಗ್ ಇದೆ. ನಮಗೆ ಯಾಕಿಲ್ಲ ಕನ್ನಡದವ್ರಿಗೆ? ನಮಗೆ ಅಂಡರ್ವೇರ್ ಅಂತ ಕರೆದ್ರೆ ಬಹಳ ಒಂಥರ ಲೆವೆಲ್ಲು, ಅದೇ ಕಾಚ ಅಂತ ಕರೆದ್ರೆ ಬಹಳ ಕೆಟ್ಟ ಫೀಲಿಂಗು. ಈ ಥರ ನಮ್ಮಲ್ಲಿ ನಮ್ಮ ಮನಸ್ಥಿತಿ ಇದೆಯಲ್ಲ, ಬಹಳ ಬಹಳ ನಾವು ನಮ್ಮ ಭಾಷೆನ ಕೆಟ್ಟದ್ದು ಮಾಡ್ಕೊಂಡ್ಬಿಟ್ಟಿದ್ವಿ. ನಮ್ಮ ಪದ ಅಸಹ್ಯ, ಆಂಗ್ಲ ಪದ ಬಹಳ ಉತ್ತಮ ಅನ್ನೋ ಫೀಲಿಂಗ್ ಬಂದ್ಬಿಟ್ಟಿದ್ದೀವಿ.
ಹೌದು.
ಸೊ ಈ ನಮ್ಮ ಮಕ್ಕಳುಗಳು ಅಷ್ಟೇ, ನಾನು ನಾ ಅದಕ್ಕೆ ನಾನು ಏನೇ ಹೇಳಬೇಕು ನಮ್ಮ ಭಾಷೆಲಿ ಹೇಳ್ತೀನಿ ನಾನು. ಈಗ ಇದೇ ಥರನೇ ಬೇರೆ ಇಲ್ಲಿ ರಷ್ಯಾ ಆಗ್ಬೋದು, ಉಜ್ಬೆಕಿಸ್ತಾನ್ ಆಗ್ಬೋದು, ಸರ್ಬಿಯಾ ಆಗ್ಬೋದು, ನಾನು ಹೋದಂಥ ಹದಿನಾರು ದೇಶದಲ್ಲಿ ಯಾವ ನನ್ನ ಮಗನೂ ಇಂಗ್ಲೀಷ್ ಬಳಕೆ ಮಾಡಲ್ಲ. ಪ್ರತಿಯೊಬ್ಬರಿಗೂ ಅವ್ರಿಗೆ ಫೀಲಿಂಗ್ ಇದೆ, ನಾನು ರಷ್ಯನ್ ಅಂದರೆ ರಷ್ಯನ್ ಮಾತಾಡ್ತೀನಿ. ಮೈಕ್ರೋವೇವ್ ಮೇಲಿರೋ ಮೈಕ್ರೋವೇವ್ ಮೇಲೆ ಇರುತ್ತಲ್ಲ ಬಟನ್ನು, ಅದು ಕೂಡ ರಷ್ಯನಲ್ಲಿರುತ್ತೆ. ವಾಷಿಂಗ್ ಮಿಷಿನ್ ಓದೋಕ್ಕಾಗಲ್ಲ ನಿಮಗೆ, ಸ್ಟಾರ್ಟ್ ಯಾವುದು ಫಿನಿಶ್ ಯಾವುದು, ಯಾಕಂದ್ರೆ ಅವ್ರ ಭಾಷೆಲಿ ಇರುತ್ತೆ, ಇಂಗ್ಲೀಷಲ್ಲಿ ಇಲ್ಲ. ಅವ್ನು ಹೇಳ್ತಾನೆ ಬೇಕಾದ್ರೆ ಟ್ರಾನ್ಸ್ಲೇಟ್ ಯೂಸ್ ಮಾಡಿ ಕಲ್ತ್ಕೊ ಅಂತ. ನಾವು ಯಾಕೆ ಎಲ್ಲರಿಗೂ ಹಾಸಿಗೆ ಹಾಸಿ ಅವ್ರ ಭಾಷೆ ಎಲ್ಲ ಕಲಿತು, ಇದೇ ನಮ್ಮ ಪ್ರಾಬ್ಲಮ್ಮು. ನಮ್ಮ ಭಾಷೆ ಇಲ್ಲ ಅಂದರೆ ನಮ್ಮ ನಡೆ, ನಮ್ಮ ನೆಲನ ನಾವು ನಿಂತ್ಕೊಳ್ಳಿಲ್ಲ ಅಂದರೆ ಕರೆಕ್ಟಾಗಿ ನಮಗೆ ಇನ್ನು ಐದು ಹತ್ತು ವರ್ಷದಲ್ಲಿ ಮರ್ಯಾದೆನೇ ಇರಲ್ಲ. ನಾವು ನಮ್ಮ ಭಾಷೆ ಉಳಿಸ್ಬೇಕು ಅಂದರೆ ನಾವು ನಿಂತ್ಕೊಳ್ಳೇಬೇಕು. ಅದೇ ಕಾರಣಕ್ಕೆ ನಾನು ಕನ್ನಡವನ್ನು ಜಗತ್ತಿಗೆ ತೊಗೊಂಡೋಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲಿ ಹೋದ್ರೂ ಎಲ್ಲಿಯವರು ನಾನು ಕನ್ನಡಿಗ, ಅಫ್ಕೋರ್ಸ್ ಇಂಡಿಯನ್, ನಾನು ಭಾರತೀಯ ಮೊದಲು, ಬಟ್ ಕನ್ನಡ ನಾನು ಬಹಳ ಫೀಲಿಂಗ್ ಇರೋದು ನನ್ನ ರಾಜ್ಯದ ಮೇಲೆ, ನನ್ನ ಭಾಷೆಯ ಮೇಲೆ. ಅವ್ರಿಗೂ ಕನ್ನಡ ಕಲಿಸುವಂಥ ಪ್ರಯತ್ನ, ಅವ್ರ ಭಾಷೆನ ಕಲ್ತ್ಕೊಳ್ಳುವಂತಹ ಪ್ರಯತ್ನ, ಮತ್ತು ಅವ್ರ ಕಲ್ಚರ್ನ ಅಪ್ಪಟ ಕನ್ನಡದಲ್ಲಿ ನಮ್ಮ ಕನ್ನಡಿಗರು ನೋಡಲಿ.
ಇದು ನನ್ನ ಆಸೆ. ಸೊ ನಮ್ಮ ಭಾಷೆ ನಿಲ್ಲಬೇಕು. ಇದು ನಾನು ಕಲ್ತಿದ್ದು ಕರ್ನಾಟಕದಲ್ಲಿದ್ದಲ್ಲ, ಹದಿನಾರು ದೇಶ ಸುತ್ತ ನಂತರ. ಸೊ ಅವ್ರುಗಳಿಂದ ಕಲ್ತಿದ್ದು ನಮ್ಮ ಭಾಷಾಭಿಮಾನ. ಸೊ ನಾವೆಲ್ಲರೂ ನಮ್ಮ ಕನ್ನಡ ಭಾಷೆನ ಹೆಚ್ಚಾಗಿ ಬಳಸಬೇಕು. ಎಸ್ಪೆಷಲಿ ನಾವೇನು ಓದ್ತೀವಿ ಅದೇ ಉಳಿಯೋದು. ಸೊ ನಮ್ಮ ರೆಸ್ಟೋರೆಂಟ್ ಮೆನುಗಳಾಗ್ಬೋದು, ನಮ್ಮ ಬೋರ್ಡ್ಗಳಾಗ್ಬೋದು, ಇನ್ನು ಮುಂದೆ ಸಂಪೂರ್ಣವಾಗಿ ಕನ್ನಡ ಆಗಬೇಕು ಅನ್ನೋದು ನನ್ನ ಕಡೆಯಿಂದ ಕಳಕಳಿಯಾದ ವಿನಂತಿ. ಸರ್ಕಾರ ಕೂಡ ಈ ಒಂದು ಚೇಂಜ್ ಮಾಡೋದ್ರಿಂದ ಬಹಳ ಹೆಲ್ಪ್ ಆಗುತ್ತೆ ಭಾಷೆಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.